ಶ್ರೀಯುತ ಗೌತಮ್ ನಾರಾಯಣ್ ರಾವ್ ಇವರು ವೇದಿಕೆ ಉಪಸ್ಥಿತರಿದ್ದಾರೆ.
ವಾಮನಗರ ನವೀನ್ ಶಾಂತಾಳಕರನ್ನ ಕರ್ನಾಟಕ ಕೇಳ್ಕೊಂಡ
ಅವರನ್ನ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ.
ಚಕ್ರವರ್ತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಒಕ್ಕೂಟ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳು ಬಂಟ್ವಾಳ, ಪ್ರಾಥಮಿಕ.
ಕಾಂತಾವರ ಬೇಲಾಡಿ ಬಾವ ಅಶೋಕ್ ಶೆಟ್ಟರ ಬೇಲಾಡಿ ಬಾವ.
ತುಳುನಾಡದ ಈ ಕಂಬಳದ ಆ ಕೆಸರನ್ನು
ಬಾಪೂರು ಬಾಪೂರು ಶಾಂತರಾಮ್ ಶೆಟ್ಟರ.
ಸಾಲ್.
ಸಮಿತಿಯ ಗೌರವಾಧ್ಯಕ್ಷರಾಯನ ಶ್ರೀಯುತ ಬೆಳ್ಳಿಪಾಡಿ ರಮನಾಥ್ ರೈಕುಲು ಚಾವಡಿ ಪುರಂಜನ ಮಾತ ಬಿನ್ನೆರು ಎದುರು ಬತ್ತದೆ ಶ್ರೀಯುತ ಮಂಜುನಾಥ್ ಭಂಡಾರಿ ನಕ್ರೆ ಮೇರೆಗೆ ಮಾನಾದಿಗೆ ಮನ್ಪುಡು ಪಂದು ಪಿನ್ನೈಕೆ ಮಂತೊಂದುಲ್ಲ. ಶ್ರೀ ಪುರುಷೋತ್ತಮ ಪೂಜಾರಿ ಕೊಂಬೇಲುಗುತ್ತು, ಶ್ರೀ ದಿವಾಕರ್ ಭಂಡಾರಿ ಬಿಳಿಯೂರು ಮೇಗಿನ ಮನೆ, ಶ್ರೀ ಹರೀಶ್ ದಾಸ್ ಕಾವಳಕಟ್ಟೆ ಕಂಬ ಕರಂಬ.
ಕಂಬಳೋತ್ಸವದಲ್ಲಿ ನಮಗೆ ಇವತ್ತು ಭಾಗವಹಿಸಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಲವಾರು ಕಂಬಳಗಳು ಇವತ್ತು ನಡೀತಾ ಇದೆ. ಹಲವಾರು ಕಂಬಳಗಳಲ್ಲಿ ಕೆಲವು ಅತ್ಯುತ್ತಮವಾಗಿ ಸರ್ವರಿಗೂ ಕೂಡ ಮಾದರಿಯಾದಂತಹ ಕಂಬಳ ಉತ್ಸವವಾಗಿದೆ. ಅಂತಹ ಮಾದರಿಯಾದ ಮತ್ತು ಅಂತಹ ಒಂದು ಪ್ರೇರಣೆ ಕೊಡುವಂತಹ ಕಂಬಳ ಉತ್ಸವ ಅದು ಬಂಟ್ವಾಳ ಕಂಬಳ ಉತ್ಸವ ಕೂಡ ಒಂದಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸಿ, ಇದರ ಗೌರವಾಧ್ಯಕ್ಷ ಸನ್ಮಾನ್ಯ ಬಿ ರಮಣಾತ್ರಿ ಅವರಿಗೂ, ಅಧ್ಯಕ್ಷರ ಪಿಯೂಷ್ ಅವರಿಗೂ, ಕಾರ್ಯದರ್ಶಿಯಾದ ಚಂದ್ರಪ್ರಕಾಶ್ ಶೆಟ್ಟಿ ಅವರಿಗೂ, ಸಂಚಾಲಕರಾದ ಬಿ ಪದ್ಮರಾಜ್ ಜೈನ್ ಅವರಿಗೂ ಎಲ್ಲರ ಪರವಾಗಿ ನಾನು ಅಭಿನಂದನೆ ಶುಭಾಶಯ ಸಲ್ಲಿಸ್ತೇನೆ. ಆ ತಂದೆ ತಾಯಂದಿರು ಇಂಥ ಕಾರ್ಯ ಇಂಥ ಪ್ರದೇಶ ಕರ್ಕೊಂಡು ಬಂದು ಭಾಗವಹಿಸಿ ನಮ್ಮ ಮಣ್ಣಿನ ಸಂಸ್ಕೃತಿ ತೋರ್ಪಡಿಸಿ ಅವರ ವ್ಯಕ್ತಿತ್ವವನ್ನು ಉಳಿಸಿಕೊಳ್ಳುವ ಜೊತೆಯಲ್ಲಿ ಆಧುನಿಕ ಮತ್ತು ತಂತ್ರಜ್ಞಾನ ಕಾಲದಲ್ಲಿ ಪಾಶ್ಚಾತ್ಯದ ಎಷ್ಟೇ ಸಂಸ್ಕೃತಿ ಬಂದರೂ ಕೂಡ ತುಳುನಾಡಿನ ಸಂಸ್ಕೃತಿಯನ್ನು ಮುಟ್ಲಿಕ್ಕೆ ಯಾಕೆ ಸಾಧ್ಯವಿಲ್ಲ ಅಂತ ಹೇಳಿದ್ರೆ ಅದು ಈ ರೀತಿಯ ಕಂಬಳೋತ್ಸವ ಕಾರ್ಯಕ್ರಮನ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಆದ ಕಾರಣ ಇದಕ್ಕೆ ಈ ಒಂದು ಕಂಬಳೋತ್ಸವ ಆಚೆ ದೊಡ್ಡ ಮಟ್ಟದ ಅರ್ಥ ಇದೆ, ದೊಡ್ಡ ಮಟ್ಟದ ಭವಿಷ್ಯದ ಯುವ ಜನರಿಗೆ ಕೊಡುವಂಥದ್ದು ತಿಳಿಕೊಡುವ ಸಂದೇಶ ಇದೆ. ಇದನ್ನೆಲ್ಲ ಇವತ್ತು ಅರ್ಥ ಮಾಡಿಕೊಂಡು ಈ ರೀತಿಯ ಕಾರ್ಯಕ್ರಮ ನಮ್ಮ ಹಿರಿಯರು ಇವತ್ತು ಉಳಿಸಿಕೊಂಡು ಬೆಳೆಸಿಕೊಂಡು ಇವತ್ತು ಬಂದಿದ್ದಾರೆ. ನಮ್ಮ ಹಿರಿಯರು ಉಳಿಸಿಕೊಂಡು ಬೆಳೆಸಿಕೊಂಡು ಅದು ನಡೆಸಿಕೊಂಡಂತ ಪರಂಪರೆಯನ್ನು ಇವತ್ತು ಯುವ ಜನಾಂಗ ಬಿ ರಮಣಾತ್ಯವರ ನೇತೃತ್ವದಲ್ಲಿ ವಿವಿಧ ನಮ್ಮ ಕದಂಬರು ಮತ್ತು ಬೇರೆ ಬೇರೆ ಬಹಳಷ್ಟು ಇವತ್ತು ಎಲ್ಲ ಕಡೆಗಳಲ್ಲಿ ಇವತ್ತು ನಡೆಯುವಂತಹ ಸಂದರ್ಭದಲ್ಲಿ ಇವತ್ತು ಪಾಲಿಸಿಕೊಂಡು ಬಂದ ಅತ್ಯಂತ ಸಂತೋಷ.
ದುಂಬು ಕವಲಪಡೂರುಡು ಈ ಮೂಡೂರು ಪಡೂರು ಕಂಬಳ ನಡ್ತು ಇತ್ತದೆ. ಆ ಸಂದರ್ಭಟ್ಲ ಆ ಕಂಬಳ ಭಾರಿ ಪ್ರತಿಷ್ಠಿತವಾದ ದುಂಬು ಬತ್ತನಂಚಿನ ಒಂಜಿ ಕಂಬಳ. ಇನಿ ಕಂಬಳ ಪನ್ಪುನಂಚಿನವು ನಮ್ಮ ತುಳುನಾಡ್ದ ಜಾನಪದ ವೀರ ಕ್ರೀಡೆ. ಈ ಸರ್ತಿ ನಮ್ಮ ಕಂಬಳ ಬೆಂಗಳೂರುಡ್ಲ ಭಾರಿ ಪ್ರತಿಷ್ಠಿತವಾದ ಈ ಕಂಬಳದ ಕಾರ್ಯಕ್ರಮ ನಡೀತದೆ. ಹೆಚ್ಚಿನ ಅಂಶ ಬೆಂಗಳೂರು ಈ ಕಂಬಳ ಆಪುಣ ಇಜ್ಜ ಪನ್ಪುನಂತೆ ನಿರೀಕ್ಷೆ ಇತ್ತಿನಂಚಿನ ಸಂದರ್ಭಡು ಏಕೆಲ್ಲ ಶಾಸಕರ ಅಂಚಿನ ಅಶೋಕ್ ರೇಖಲ ನೇತೃತ್ವಡು ಇನಿ ಆ ಕಂಬಳನು ಭಾರಿ ಯಶಸ್ವಿಯಾದ ಮಲ್ಪಂಚಿನ ಅವಕಾಶ ಆಡು. ಹೆಚ್ಚಿನ ಅಂಶ ಕಂಬಳದ ಒಂಜಿ ವೀರ ಕ್ರೀಡೆಗೆ ಇನಿ ಮಾನ್ಯತೆ ತಿಕ್ಕೊಡು ಪನ್ಪ ದೃಷ್ಟಿಡೆ ಮಲ್ಲ ಒಂಜಿ ಪ್ರಯತ್ನ ಇತ್ತಿನ ಸಂದರ್ಭಡು ಮಾಧ್ಯಮಡು ಪತ್ರಿಕೆಡೆ ಅತನ್ನ ಈ ವೀರ ಕ್ರೀಡೆಗೆ ಮಾನ್ಯತೆ ತಿಕ್ಕೊಡು ಪನ್ಪಂಚಿನ ಒಂಜಿ ಮಲ್ಲ ನಿರೀಕ್ಷೆ ಇತ್ತಿನ ಸಂದರ್ಭಡು ಈ ಸರ್ತಿ ಬೆಂಗಳೂರು ಕಂಬಳ ಆಯ್ನೆಡ್ದು ಬುಕ್ಕ ಹೆಚ್ಚಿನ ಅಂಶ ಕಂಬಳದ ಒಂಜಿ ನೆಕ್ ಮಲ್ಲ ರೀತಿಯ ಒಂಜಿ ಮಾನ್ಯತೆ ತಿಕ್ಕುನಂಚಿನ ಅವಕಾಶ ಆತನ.